ತಿನ್ನೋ ಸಯ್ಯೋನೋ. ಮನೋಜ, ತುಂಬಾ ನೋವಾಗ್ತಿದ್ಯಾ?
ಹ್ಞೂ, ಅವ್ರು ನನಗೆ ಮೋಸ ಮಾಡಿಬಿಟ್ರಲ್ಲ, ಆ ನೋವಾಗ್ತಿದೆ. ಬೇಗ ಬೇಗ ಆ ಮೀನ ಒಡವೆಗಳನ್ನ ಕೊಡು, ಅಡ ಇಟ್ಟು ದುಡ್ಡು ತೊಗೊಂಬರ್ತೀನಿ.
ಹುಷಾರು ಕಣೋ, ಸೂರ್ಯನ್ಗೇನಾದ್ರೂ ಈ ವಿಷಯ ಗೊತ್ತಾದ್ರೆ ನಿಜವಾಗ್ಲೂ ನಿನ್ ಬದುಕಕ್ಕೆ ಬಿಡಲ್ಲ ಅವನು.
ಅಮ್ಮ, ಹೂ ಮಾರೋರ್ಗೆ ಯಾಕಮ್ಮ ಈ ಒಡವೆಗಳೆಲ್ಲ? ಮೀನನ್ನು ಕೇಳಲ್ಲ, ಸೂರ್ಯನೂ ಕೇಳಲ್ಲ. ಅಕಸ್ಮಾತ್ ಇದನ್ನ ಕೇಳ್ತಾರೆ ಅಂತಂದ್ರೆ ಅಷ್ಟರಲ್ಲಿ ಇದನ್ನ ಬಿಡ್ಸ್ಕೊಂಬಂದಿರ್ತೀನಿ, ಓಕೆನಾ?
ಸರಿ ಕಣೋ, ಗೊತ್ತಿರೋ ಅಂಗಡಿಯಲ್ಲಿ ಅಡ ಇಡ್ಬೇಡ, ಅವ್ರೇನಾದ್ರೂ ಸೂರ್ಯಂಗೆ ಹೇಳ್ಬಿಟ್ರೆ ಕಷ್ಟ ಆಮೇಲೆ. ಹಾ, ಏ ಮುಖ ತೊಳ್ಕೊಂಡು ಪೌಡ್ರ್ ಹಚ್ಕೊಂಡು ಹೋಗು, ಸರಿನಾ?
ಅಮ್ಮ, ನಾನು ನಿನ್ನ ಮಗ, ನಾನು ಹೆಂಗೆ ಇದ್ರು ಚೆನ್ನಾಗೇ ಇರ್ತೀನಿ.
ಹೌದು ಕಣ, ನನ್ ರಾಜ್ಕುಮಾರ ನೀನು. ಬೇಗ ಬೇಗ ಹೋಗು, ಯಾರ ಕಣ್ಣಿಗೆ ಬೀಳ್ಬೇಡ, ಹೋಗು. ಹುಷಾರು ಹುಷಾರು ಹುಷಾರು.
ಮಾವ ಮಾವ ಮಾವ, ನಾನು ನಿಮ್ಗೇನೋ ಹೇಳ್ಬೇಕು.
ಏ ಏನಿಲ್ಲಪ್ಪ, ಏನಿಲ್ಲ ಏನಿಲ್ಲ.
ಮಾವ ಹೇಳ್ಬೇಕು ಮಾವ.
ಏ ಏನಿಲ್ಲಪ್ಪ, ನೀನು ಸುಮ್ಮನೆರಪ್ಪ.
ಮಾವ ಹೇಳಲೇಬೇಕು ಮಾವ.
ಓಯ್, ಹೆಂಗೆ ಅಂತ ಹೇಳಿದಾರಪ್ಪ ನಾನು.
ಅಯ್ಯೋ ಅಯ್ಯೋ ಶಿವನೇ, ನೀವು ಹೇಳ್ತಿರೋ ಬಿಡ್ತಿರೋ, ಆದ್ರೆ ಕೈ ಹಿಂಗೆ ಎಳ್ದಾಡ್ಬೇಡಿ ಕಣ್ರೋ. ನನ್ನ ಚಿಕ್ಕ ಪುಟ್ಟ ವಯಸ್ಸಲ್ಲಪ್ಪ, ಬಿಡ್ರು. ನನ್ನ ಕೈ ಕಣ್ರೋ ಇದು.
ಈ ಕೈ ಬಿಡ್ರಿ.
ಏಯ್ ಆಗಲ್ಲ ಕಣೆ, ಇದು ನನ್ನ ಕೈ, ನಾನು ಬಿಡಲ್ಲ.
ಇಲ್ಲ, ಇದು ನನ್ನ ಕೈ.
ಏಯ್, ಹಾಂ,
ಇದು ನಿನ್ನ ಕೈ ಏನಪ್ಪ? ಇದು ನಿನ್ನ ಕೈ ಏನಪ್ಪ? ಹಾಗಿದ್ರೆ ನಂದು ಅಂತ ಏನು ಉಳ್ಕೊಂಡಿದ್ಯೋ ವಿಷಯ ಅದೇನಂತ ಹೇಳಮ್ಮ.
ವಿಷಯ ಅದು ನಿಮ್ ಮಗಂಗೆ ಎಣ್ಣೆ.
ಎಣ್ಣೆ ಏನೋ ಮತ್ತೆ ಅದು?
ಎಣ್ಣೆ ಅಲ್ಲಪ್ಪ, ಮೈಕೈ ನೋವಾಗ್ತಿತ್ತಲ್ಲ, ಎಣ್ಣೆ ಹಚ್ಚಿ ಮಾಲಿಶ್ ಮಾಡು ಅಂತಂದೆ. ಇವಳು ನೋಡಿದ್ರೆ ವಿಷಯ ನಿನ್ನವರೆಗೂ ತಂದ್ಬಿಟ್ಲು.
ಏನಮ್ಮ, ನಿನ್ನ ಗಂಡಂಗೆ ಮಾಲಿಶ್ ಮಾಡೋಕ್ಕೆ ನನ್ನ ಪರ್ಮಿಷನ್ ತಗೋಬೇಕಾ?
ಅಯ್ಯೋ ಮಾವ, ಅದಲ್ಲ ಮಾವ ವಿಷಯ.
ಅಪ್ಪ ಅದೇ ಅಪ್ಪ, ಅದೇ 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 ವಿಷಯ, ಅದೇ ವಿಷಯ. ಏಯ್ ಸುಮ್ಮನೆ ಇರು ನೀನು.
ನಾನೇನು ದಡ್ಡ ಅಲ್ಲ ಕಣೋ ಮೀನಾ. ಅವು ನಿನ್ನ ಹತ್ರ ಏನು ಕೇಳಿದಾನೆ ಅಂತಲೂ ನನಗೆ ಗೊತ್ತು, ನೀನು ನನಗೇನು ಹೇಳಕ್ಕೆ ಬಂದಿದ್ದೀನಿ ಅನ್ನೋದು ನನಗೆ ಗೊತ್ತಮ್ಮ. ಸದ್ಯಕ್ಕೆ ನೀವಿಬ್ಬರು ನನ್ನ ಈ ಪಾಪದ ಕೈಗಳನ್ನ ಬಿಟ್ಬಿಟ್ರೆ ಸ್ವಲ್ಪ ನಿರಾಳವಾಗಿ ಉಸಿರಾಡ್ಕೋತೀನಿ ಕಣ್ರಪ್ಪ.
ಉಸಿರು ಕೈಯಲ್ಲಿ ಆಡ್ತಾರಾ?
ಏ ಅಯ್ಯೋ ಬಿಟ್ಬಿಡ್ರಪ್ಪ, ನನ್ನ ಕೈ ಬಿಟ್ಬಿಡ್ರ ನಿಮ್ಮ ದಮ್ಮಯ್ಯ. ಏನ್ರು ನಿಮ್ಗೇನು ಹೇಳೋರು ಕೇಳೋರು ಯಾರೂ ಇಲ್ವಾ? ಒಳ್ಳೆ ಇನ್ನೂ ಎಳೆ ಮಕ್ಕಳಂಗೆ ಆಡ್ದಂಗೆ ಆಡ್ತಿರಲ್ಲ.
ಏ ಬಾಯಲ್ಲಿರೋ ಹಲ್ಲೆಲ್ಲ ಉದುರೋಗಿ, ತಲೆ ತಪ್ಪಲಿಯಷ್ಟು ಬಾಂಡ್ಲಿಯಾಗಿ, ಕೈಯಲ್ಲಿ ಕೋಲು ಬಂದು, ಕಾಲಲ್ಲಿ ಒಂದೂವರೆ ಕಿಲೋಮೀಟರ್ಷ್ಟು ಊರು ಬೆಳೆದು, ನಡುಕ್ತಿರೋ ಕೈಯಲ್ಲಿ ಅರ್ಧ ಬೆಂದಿರೋ ದ್ವಾಸಗಳನ್ನ ಮೀನಾ ನನಗೆ ತಿನ್ಸೋಷ್ಟು ವಯಸ್ಸಾದ್ರೂ ನಾನು ನಿನ್ನ ಪಾಲಿಗೆ ಎಳೆ ಮಗುನೇ ಆಗಿರ್ತೀನಿ ಕಣಪ್ಪ.
ಗಂಡ ಹೆಂಡತಿ ಯಾವಾಗಲೂ ಹೀಗೆ ಸಂತೋಷವಾಗಿರಪ್ಪ, ನನಗೆ ತುಂಬ ಸಂತೋಷ ಆಗುತ್ತೆ. ಮೀನಾ, ಅಡುಗೆ ಕೆಲಸ ಏನು ಅಂತ ನೋಡಮ್ಮ.
ಲೇ ಪಾಪ ನನ್ನ ಮಗನೇ, ಕುಡಿಬೇಡ ಕಣೋ, ಪಾಪಿಷದ ಕೆಲಸ ಅದು.
ಸರಿ ಆಯಿತು.
ಹೋಗು, ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ತಗೋ.
ಸರಿ ಆಯಿತು.
Aase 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 Aase.